Trailer launch of Gangs of U K. Sounds of Anand, sounds of Sethu, sounds of Sukumar, sounds of Udayanna. ಈ ಚತುರ್ಮುಖ ಬ್ರಹ್ಮಂದರ ಮಿಲನನೇ ಈ ಟ್ರೈಲರ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಚಿತ್ರರಂಗದ ನಿರ್ದೇಶಕರ ಪಾಲಿನ ಪಿತಾಮಹ ನಮ್ಮ ಉಪೇಂದ್ರ ಸರ್. ಉಪೇಂದ್ರ ಸರ್, ನೀವು ಅಲ್ಲಿಂದನೇ ಕೂತು ಚಿತ್ರಕ್ಕೆ ಒಳ್ಳೇದಾಗ್ಲಿ, ರವಿ ನಿನಗೆ ಒಳ್ಳೇದಾಗ್ಲಿ, ಚಿತ್ರತಂಡದವರು ಒಳ್ಳೇದಾಗ್ಲಿ ಅಂತ ಹೇಳಿ ನೀವು ಗೆಲ್ಲಿ ಅಂತ ಹೇಳ್ತಾ ಒಂದು ಮಾತನ್ನ ಹೇಳಿ ನಿಮ್ಮ ಸ್ಟೈಲ್ನಲ್ಲಿ ಟ್ರೈಲರ್ ಲಾಂಚ್ ಅಂತಂದ್ರೆ ಈ ಪರದೆ ಮೇಲೆ ನಮ್ಮ ಟ್ರೈಲರ್ ಬರುತ್ತೆ. Upendra sir, we are waiting for that.
ನೀವು ಹೇಳ್ತಿರೋ ಈ ಮಾತಲ್ಲೇ ಆಲ್ರೆಡಿ ಗೆದ್ಬಿಟ್ಟಿದ್ದೀರಾ.
ನಿಂದರಾಕ.
ಇನ್ನು ನಾನೇನು ಹೇಳಿ ಗೆಲ್ಲಿ ಅಂತ, ಆಲ್ರೆಡಿ ಗೆದ್ದಿದ್ದೀರಾ ನೀವು.
ಇಲ್ಲ ಇಲ್ಲ,
ಸೆನ್ಸಾರ್ ಆಗಿದೆ. ಒಳ್ಳೇದಾಗ್ಲಿ. I wish you all the best. Trailer launch, Gangs of U K. Thank you.
ಬಂದಂತಹ ದಿಗ್ಗಜರು ಆ, ಪಕ್ಕದಲ್ಲಿ ನಿಂತು ಒಂದೆರಡು ಮಾತುಗಳನ್ನ ಹೇಳಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. Umesh Badkar sir, kindly come over on the stage please. ಅವ್ರ ಜೊತೆ ಪಕ್ಕದಲ್ಲಿ ಕೂತಿರ್ತಕ್ಕಂತಹ ಕೆ ಮಂಜು ಸರ್ ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಪ್ರವೀಣ್ ಸರ್ ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದ್ದೇನೆ.
ನಮ್ಮ ರವಿ ಸಾರು ಮೊಂಡು ಆಟ. ಅವ್ರ ಜೀವನದಲ್ಲಿ ಏನು ತೆಗಿಬೇಕು ಅಂದರೂ ಬೇಕೇ ಬೇಕು ಅಂದ್ರೆ ಬೇಕೇ ಬೇಕು ಮಾಡ್ತಾರೆ ಆ ಸಿನಿಮಾನ. ಕಥೆನ ತುಂಬ ಇಷ್ಟಪಟ್ಟು ಆಯ್ಕೆ ಮಾಡಿಕೊಂಡಿದ್ದಾರೆ. ಕಲಾವಿದರು ಅಷ್ಟೇ ಚೆನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಟೆಕ್ನಿಷಿಯನ್ ಇದಾರಲ್ಲ, ಇವರೆಲ್ಲ ಆರ್ಡಿನರಿ ಟೆಕ್ನಿಷಿಯನ್ನೇ ಅಲ್ಲ. ಸಿನಿಮಾ ಹಿಂದೆ ಏನೇನು ಬರಬೇಕು ಅಂತ ಭಾರತದ ಒಳ್ಳೊಳ್ಳೆ ಟೆಕ್ನಿಷಿಯನ್ ತಗೊಂಡಿದ್ದಾರೆ. ಸಿನಿಮಾಗೆ ನಿಮ್ಮ ನೋವನ್ನ ಇಷ್ಟಪಟ್ಟಿರೋ ಸಿನಿಮಾ ಕಷ್ಟಪಟ್ಟು ರಿಲೀಸ್ ಮಾಡ್ತಾ ಇದ್ದೀರಾ. ಇದೇ ಕಷ್ಟನ ಥ್ರಿಲ್ಲರ್ ಮಂಜೂರು ಒಂದ್ಸತಿ ಅನುಭವಿಸಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. That is police story. ಅದೇ ಥರ ಇದು ನಿಮ್ಗೆ ಆಗ್ತದೆ. ನಿಮ್ಮ ಈ ಗ್ಯಾಂಗ್ಸ್ ಆಫ್ you police ಸ್ಟೋರ ದೊಡ್ಡಿಟ್ಟಾಗಲಿ, ಅವತ್ತಿಂದ ಏನಾದ್ರು ದುಡ್ಡು ಬಂತು ನಿಮ್ಗೆ ಇವತ್ತಿಂದ ಅದು ಹತ್ತರಷ್ಟು ಬರಲಿ, ನಿಮ್ಗೆ ಒಳ್ಳೇದು ಮಾಡಲಿ. ನಿಮ್ಮ ಕಷ್ಟ ನಷ್ಟ ನೋಡಿದ್ರೆ ನಮಗೆ ಕಣ್ಣಲ್ಲಿ ಬರ್ತದೆ. ಯಾಕಂದ್ರೆ ನೀವು ಒಂದು ಸಿನಿಮಾ ಮಾಡಿ ಹೆಂಗೆ ಅಂತೀರ, ನಾವು ನಿರ್ಮಾಪಕರು ಐವತ್ತೈದು ಸಿನಿಮಾ ಮಾಡಿ ನಮ್ಮ ಪರಿಸ್ಥಿತಿ ಯಾವ ರೀತಿ ಫೇಸ್ ಆಗತ್ತೆ ಅಂತ ಯೋಚನೆ ಮಾಡಿದೆ. ಆದರೆ ಇವತ್ತಿನ ಯಾವ ರೀತಿ ಇದೆ ಅಂದರೆ, ಸೆನ್ಸಾರ್ ಆಫೀಸರು ಕಮಿಟಿಗೆ ಕನ್ವಿನ್ಸ್ ಮಾಡುವಂಥ ಶಕ್ತಿ ಇರಬೇಕು. ಕಮಿಟಿ ಯಾರು ಬರ್ತಾರೆ, ಪೊಲಿಟಿಕಲ್ ಅಂದ್ರೆ ಬರೋ ಸಾಮಾನ್ಯ ಏಯ್ಟಿ ಟು ಏಯ್ಟಿ ಪರ್ಸೆಂಟ್ ಬರ್ತಾರೆ. ಅದನ್ನ ಒಬ್ಬ ಸೆನ್ಸರ್ ಆಫೀಸರು ಸಿನಿಮಾ ಅಂದ್ರೆ ಈ ರೀತಿ ಇರುತ್ತೆ, ಅದನ್ನ ಹೇಳಿ ಕನ್ವಿನ್ಸ್ ಮಾಡುವಂಥ ಆಫೀಸರ್ ಆಗಬೇಕು. ನೀನು ತಪ್ಪಿಸ್ಕೊಳ್ಳೋ ಆಫೀಸರ್ ಆಗಬಾರ್ದು. ಅಂಥ ಆಫೀಸರ್ನ ನಮ್ಮ ವಾಣಿಜ್ಯ ಮಂಡಳಿ ನಿರ್ಮಾಪಕ ಸಂಘ ಕೂತ್ಕೊಂಡು ಅವ್ರನ್ನ ಕರೆದು ಹೇಳಬೇಕು, ತಿಳುವಳಿಕೆ ಮಾಡಬೇಕು. ಸರ್, ಸಿನಿಮಾ ಅಂದ್ರೆ ಈ ರೀತಿ ಇರ್ತದೆ, ನಿಮ್ಗೆ ಗೊತ್ತು, ಸಿನಿಮಾ ಇದು ಕಾಲ್ಪನಿಕ ಇಲ್ಲ ನೈಜ ಘಟನೆ ಆಧಾರ ಚಿತ್ರಗಳಿರ್ತದೆ. ಈ ಥರ ದಯವಿಟ್ಟು ಸಿನಿಮಾಗಳಿಗೆ ತೊಂದರೆ ಕೊಡಬಾರ್ದು ಅಂತ ಇದೆಲ್ಲ ಹೇಳಬೇಕು. ಮುಂದಕ್ಕೆ ನಿನಗಾದ ನೋವು ಯಾರಿಗೂ ಆಗೋದು ಬೇಡ. ಚಿತ್ರಕ್ಕೆ ಇದೆಲ್ಲ ಕಾನೂನು ಚೌಕಟ್ಟಲ್ಲಿ ಒಂದು ಲಾ ಏನೊಂದು ಇಟ್ಕೊಂಡು ಯಾರೋ ಒಬ್ಬ ಲಾಯರ್ ಇಟ್ಕೊಂಡು ಇದೆಲ್ಲ ಫಾಲೋ ಮಾಡಿದ್ರೆ ಚಿತ್ರಕ್ಕೆ ಒಳ್ಳೇದಾಗುತ್ತೆ. ಬರೋ ಸಿನಿಮಾ ಮಾಡೋ ತುಂಬ ಜನಕ್ಕೆ ಆಸೆ ಇರ್ತದೆ, ಅವ್ರಿಗೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಉಪೇಂದ್ರ ಅವರು ಸಿನಿಮಾ ಮಾಡಿದ್ರೆ ಅವರು ಎಂತೆಂಥ ಸಿನಿಮಾಗಳನ್ನ ಅವರು ಎಷ್ಟೆಷ್ಟು ಕಷ್ಟಪಟ್ಟು ಮಾಡ್ಬೇಕಾದ್ರೆ ಸಿನಿಮಾ ನಿರ್ದೇಶನ ಮಾಡಿದ್ರೆ ಸೆನ್ಸರ್ ಬೇಕು ಅಂದ್ರೆ ಅದು ಜನಕ್ಕೆ ನಾವು ತೋರುತ್ತು ಕೆಲವು ನೈಜ ಘಟನೆ ಅಂತ ಕೆ- ಅದನ್ನ ಯಾವುದು ಸುಳ್ಳು ಸುಳ್ಳು ತೋರ್ಸಕ್ಕಾಗಲ್ಲ. ಅದನ್ನ ನೀವು ಅಕ್ಸೆಪ್ಟ್ ಮಾಡ್ಬೇಕಾಗುತ್ತೆ. ಇಲ್ಲಾಂದ್ರೆ ನೀವು ಅದಕ್ಕೆ ಸರ್ಟಿಫಿಕೇಟ್ ಇದೆ, A certificate, U A, U ಇದೆ, ಕೊಡ್ಬೋದಾಗಿ ಎ ಕೊಟ್ಬಿಟ್ಟು ಕೊಡ್ಬೋದಾಯ್ತು. ಈ ರೀತಿ ತೊಂದರೆ ಕೊಡ್ಬಾರ್ದಾಯ್ತು. ನಿಮ್ಮ ನೋವು ತಡ್ಕೊಂಡಿದ್ದ ಇದೇ ತಿಂಗಳು ಬಿಡುಗಡೆ ಮಾಡಿ ನಿಮ್ ದೊಡ್ಡ ಹಿಟ್ಟಾಗ್ಲಿ. ಆ ಭಗವಂತ ನಾವು ಪ್ರಾರ್ಥನೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಮುಖ್ಯ ಅತಿಥಿಯಾಗಿ ಬಂದಿರತಕ್ಕಂಥ Upendra sir, thriller Manju sir ಮತ್ತು ಪ್ರಸನ್ನ ಸರ್, ಎಲ್ರಿಗೂ ನೀವು ಬಂದಿರೋದು ಈ ಸಿನಿಮಾಗೆ ಒಂದು ದೊಡ್ಡ ಸಪೋರ್ಟು ಸಿಕ್ಕಂಗಾಗಿದೆ. ನಮ್ಮೆಲ್ರಿಗೂ ಭಾಳ ಸಂತೋಷ ಆಯಿತು. ಉಪ್ಪಿ ಸರ್ನ ಭೇಟಿ ಮಾಡ್ಕೊಂಡು ಬಂದಮೇಲೆ ಡೈರೆಕ್ಟ್ರು ನನಗೆ ಫೋನ್ ಮಾಡಿ ಹೇಳಿದ್ರು, ಉಪ್ಪಿ ಸರ್ ಮನೆಗೆ ಹೋಗಿದ್ದೆ, ಅವ್ರು ಬರ್ತೀನಿ ಅಂತ ಹೇಳಿದ್ರು, ಒಪ್ಕೊಂಡ್ರು ಅಂತ. ಭಾಳ ಸಂತೋಷ ಪಟ್ಟರು ಸರ್. ಅವತ್ತು ನೀವು ಅವ್ರಿಗೆ ಹೇಳಿದ್ದಕ್ಕೆ ನಮಗೂ ಭಾಳ ಖುಷಿಯಾಗಿದೆ. ಮತ್ತು ಈ ಚಿತ್ರದ ಬಗ್ಗೆ ಸಾಕಷ್ಟು ಹೇಳಿದ್ದಾರೆ, ಮಾತಾಡಿದ್ದಾರೆ ಸರ್. ನನಗೆ ಇವತ್ತು ರವಿ ಶ್ರೀವತ್ಸ ಅವ್ರ ಮಾತಲ್ಲಿ ಒಂದು ನೆನಪು ಸರ್. ನಮ್ಮ ಉಪ್ಪಿ ಸರ್ ಸಿನಿಮಾದಲ್ಲಿ ನನಗೆ, ನಾನು in fact if I am not wrong, ಅವರೊಂದು ಸಿನಿಮಾದಲ್ಲಿ ಒಂದು ಡೈಲಾಗ್ ಹೇಳ್ತಾರೆ, ಇಲ್ಲಿ ನಾವು ಶೋಕಿಗೆ ಬಂದಿಲ್ಲ, ಶೋಕಿ ಮಾಡೋಕ್ಕೆ ಬರಬೇಡ, ಶೋಕಿ ಮಾಡೋಕ್ಕೆ ಬರಬೇಡ. ಸರ್, ಇವರು ಕಷ್ಟಪಟ್ಟು ಸಿನಿಮಾನ ಮಾಡೋಕ್ಕೆ ಬಂದಿದ್ದಾರೆ, ಇವರಿಗೆ ಒಳ್ಳೇದಾಗಬೇಕು, ಈ ತಂಡಕ್ಕೆ ಒಳ್ಳೇದಾಗಬೇಕು. ಮತ್ತು ಇಂಥ ಒಂದು ಸಮಯದಲ್ಲಿ ನಾನೊಬ್ಬ ಪ್ರೊಡ್ಯೂಸರ್ ಅನ್ನೋದು ಭಾಳ ದೊಡ್ಡ ವಿಚಾರ ಸರ್. ನಾನಂದರೆ ರವಿ ಶ್ರೀವತ್ಸ ಅವರು, ಸೊ ಅವ್ರಿಗೆ ಒಂದು ಒಳ್ಳೇದಾಗಲಿ, ತಮ್ಮೆಲ್ಲ ಸಹಕಾರ ಇರಲಿ, ಈ ಚಿತ್ರಕ್ಕೆ ಒಳ್ಳೇದಾಗಲಿ, ಈ ಚಿತ್ರದಲ್ಲಿ ಮಾಡಿರೋ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ thank you sir.
ನಾನು ಸಾಮಾನ್ಯವಾಗಿ ಈ ಸ್ಟೇಜಲ್ಲಿ ನಿಂತಾಗಿಂದ, ಓಪನ್ ಆದಾಗಿಂದ, ಇಲ್ಲಿಗೆ ಬಂದಾಗಿಂದ ಓಂ ಅಂಬರೀಷಾಯ ನಮಃ ಅಂದು ಆಮೇಲೆ ಮುಂದಿನ ಮಾತುಗಳನ್ನ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರಿಗೂ ಆ ವಿಷಯ ಗೊತ್ತು. ಇವತ್ತು ಗ್ಯಾಂಗ್ ಆಫ್ ಯು ಕೆ, ನನಗೆ ಈ ಸಬ್ಜೆಕ್ಟಿನ ಬಗ್ಗೆ ರವಿ ಶ್ರೀವತ್ಸ ಅವರು ಪ್ರಾಯಶಃ ಒಂದೂವರೆ ವರ್ಷದಿಂದ ನಾನು ನಮ್ಮ ಅವರು ಆರ್ ಆರ್ ನಗರದಲ್ಲಿ ಇರೋದ್ರಿಂದ ತುಂಬ ಡಿಸ್ಕಷನ್ಗಳನ್ನ ಮಾಡ್ಕೊಂಡಿದ್ವಿ. ಅದು ಆದಮೇಲೆ ಹೇಳಿದ್ರು, ಇಲ್ಲ ಎಂ ಎಸ್ ರಮೇಶ್ ಅವರು ನನ್ನ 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 ಬೆನ್ನೆಲುಬಾಗಿದ್ದಾರೆ, ಜೊತೆಯಲ್ಲೇ ಇದ್ದಾರೆ ಅಂತ, ಜೊತೆಯಲ್ಲಿ ರೆಡ್ಡಿನೂ ಇದ್ದಾರೆ ಅಂತ ಹೇಳಿದ್ರು. ಅಂದ್ರೆ ಮುಗ್ದೋಯ್ತು, ಮೂರು ಜನ ಸೇರ್ಕೊಂಡಿದ್ದೀರಿ, ತ್ರಿಮೂರ್ತಿಗಳು ಸೇರಿಕೊಂಡು ಒಂದು ಏನೋ ಒಂದು ದಾರಿ ಮಾಡೇ ಮಾಡ್ತೀರಿ ಅಂತ ಹೇಳಿ, ಅದಾದ ಮೇಲೆ ಎಲ್ಲ ಇವರೆಲ್ಲ ಯಾರು ಕಲಾವಿದರುಗಳು ಅಂತ ಕೇಳಿದಾಗ ಒಬ್ಬೊಬ್ರದೇ ಒಬ್ಬೊಬ್ರದೇ ಹೆಸರು ಹೇಳ್ಕೊಂಬಂದರು. ಒರಟ ಪ್ರಶಾಂತ್, ಮುನಿ, ನಮ್ಮ ಇವ್ರದ್ದು ನಮ್ಮ ಕೋಟೆ ಪ್ರಭಾಕರ್ದು ಎಲ್ಲರದು ಹೇಳ್ಕೊಂಡು ಬಂದರು. ಸರಿ, ನಿನ್ನ ಮತ್ತೆ ಇನ್ನೇನಪ್ಪ ಡೆಡ್ಲಿ ಸೋಮ ಪಾರ್ಟ್ ಟೂನಾ ಹೆಂಗಿದು ಅಂತ ಕೇಳಿದೆ. ಇಲ್ಲ ಇಲ್ಲ ಇಲ್ಲ, ಇದೇ ಸಬ್ಜೆಕ್ಟ್ ಬೇರೆ ಅಂದಾಗ ಅದು ತೋರಿಸಿದ್ರು, ಟ್ರೈಲರ್ ತೋರಿಸಿದ್ರು. ಅಲ್ಲಿಗೆ ಅವತ್ತೇ ಹೇಳಿದೆ, ಗುರು ಇದು ಮೋಸ್ಟ್ಲಿ ಸೆನ್ಸಾರ್ ಪ್ರಾಬ್ಲಮ್ ಆಗುತ್ತೆ, ಇದನ್ನ ನೀಟಾಗಿ ನೀನು ಹ್ಯಾಂಡಲ್ ಮಾಡ್ಕೊಳಕ್ಕೆ ಏನು ಬೇಕಾದ್ರೆ ನೀನು ಮಾಡ್ಕೋಬೇಕು ಅಂತ ಅಂದೆ. ಅವಾಗ ಅಂದ್ರೆ ಇವ್ ಹೇಳಿದ್ರು, ಅಣ್ಣ ನಿಮಗೆ ಪತ್ರಕರ್ತರಿಗೆ ಹೇಳಿದ್ರು, ಇವಾಗ ಮೋಸ್ಟ್ಲಿ ಅದನ್ನ ನೋಡ್ಬಿಟ್ಟು ಮುಂದೆ ನೀವು ಪ್ರಶ್ನೆಗಳನ್ನ ಕೇಳ್ತೀರಿ, ಯಾಕೆ ಪ್ರಾಬ್ಲಮ್ ಆಯಿತು ಅಂತ ಅದಕ್ಕೆ ಉತ್ತರ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅವ್ರು ಕೊಡ್ತಾರೆ. ಅಂದರೆ ವಾಸ್ತವಕ್ಕೆ ತುಂಬ ಹತ್ತಿರವಾಗಿರ್ತಕ್ಕಂಥದ್ದನ್ನ ಅವರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಅಂದಾಗ ಅದಕ್ಕೆ ಪೂರಕವಾಗಿ ಅದು ಆಗಲೇಬೇಕು, ಅದು ಬೇಕೇ ಬೇಕಾಗ್ತದೆ. ಇದು ಸೆನ್ಸಾರ್ ಸಮಿತಿಯೊಂದಿಗೆ ಇದು ಮೊದಲನೇ ಘರ್ಷಣೆ ಅಲ್ಲ, ಅದು ಅವ್ರಿಗಂತೂ ತುಂಬ ಎಲ್ಲ ಸಿನಿಮಾಗಳಿಗೂ ಆಗಿದೆ. ಇನ್ನು ಇನ್ನು ಬಹಳಷ್ಟು ಚಿತ್ರಗಳಿಗೂ ಆ ಥರ ತೊಂದರೆ ಆದಾಗ ಒಬ್ಬ ಸೆನ್ಸಾರ್ ಆಫೀಸರ್ನ ಪ್ರಕಾಶ್ ಜಾವಡೇಕರ್ ಅಂತ ಹೇಳಿ central I T Y minister ಇದ್ರು, ಅವರಿಗೆ ಕಾಗದ ಬರೆದು ಆ ಒಬ್ಬ ಸೆನ್ಸಾರ್ ಆಫೀಸರ್ನ ಟ್ರಾನ್ಸ್ಫರೇ ಮಾಡಿಸಿದ್ವಿ. ಆತ ಸರಿಯಾಗಿ ಗೌರವಿಸ್ಲಿಲ್ಲ, ಎದುರುಗಡೆ ಇದ್ದಂಥ ಒಬ್ಬ ನಿರ್ಮಾಪಕರನ್ನ ನಿರ್ದೇಶಕರನ್ನ ತುಂಬ ಏನೋ ಇದರಲ್ಲಿ ಮಾತಾಡಿದ್ರು ಅಂತೇಳಿ ಅಂತ. ಆಮೇಲೆ ಅವ್ರಿಗೆ ನಮಗೆ ಇದನ್ನು ಕೊಟ್ಟರು, ಏನೋ ಉದಾಹರಣೆ, ಇಲ್ಲ ಇಲ್ಲ ಅವ್ರಿಗೆ ಭಾಷೆಯ ಪ ಇದಿತ್ತು, ಪ್ರಾಬ್ಲಮ್ ಇತ್ತು ಅಂತಂದರು. ಮತ್ತೆ ಭಾಷೆ ಪ್ರಾಬ್ಲಮ್ ಇದ್ದವ್ರನ್ನ ಕರ್ಕೊಂಬಂದು ಸೆನ್ಸಾರ್ ಆಫೀಸು ಕೂರಿಸ್ಕೊಂಡ್ರೆ ಇನ್ನೇನು ಸರ್ ಮಾಡ್ತಾರವರು? ಈಗ ಅಲ್ಲಿ ಕೆಲವು ನಾನು ನಾನು ಕಾಗದನೇ ಬರ್ದಿದ್ದೀನಿ ಎಲ್ಲ ಸೆಂಟ್ರಲ್ ಎಂ ಪಿ ಎಂ ಪಿಗಳಿಗೆಲ್ಲ, ನಿಮ್ಮ ನಿಮ್ಗಳ ಜೊತೆನಲ್ಲಿ ಬಕೆಟ್ ಹಿಡ್ಕೊಂಡು ಬ್ಯಾಗ್ ಹಿಡ್ಕೊಂಡು ಅಲ್ಲಿ ಓಡಾಡ್ಕೊಂಡಿರ್ತಾರಲ್ಲ, ದಯವಿಟ್ಟು ಅಂತ ಅವ್ರನ್ನ ಯಾರನ್ನೂ ಕರ್ಕೊಂಬಂದು ಇಲ್ಲಿ ಇನ್ಫ್ಲೂಯೆನ್ಸ್ ಮಾಡಬೇಡಿ ಸರ್. ಯಾಕಂದ್ರೆ ಅವ್ರೇನೋ ಪಾಪ ನಿಮ್ಗೆ ಅಲ್ಲಿ ಊರಲ್ಲಿ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ನಿಮ್ಗೇನೋ ಓಟ್ ಗೀಟ್ ಹಾಕ್ಸ್ತಾ ಇರ್ತಾರೆ. ಅದು ಒಂದು ಉದ್ದೇಶಕ್ಕೆ ನೀವು ಅವ್ರನ್ನ ಕರ್ಕೊಂಬಂದು ಇಲ್ಲಿ ಸೆನ್ಸಾರ್ ಆಫೀಸಿಗೆ ಕೂರಿಸ್ಬಿಟ್ರೆ ಅವ್ರಿಗೆ ಸೆನ್ ಸಿನಿಮಾ ಬಗ್ಗೆ ಏನು ನಾಲೆಡ್ಜ್ ಇರುತ್ತೆ ಅಂತ ಹೇಳ್ಬಿಟ್ಟು ಹಿಂಗೆಲ್ಲ ಮಾಡ್ತೀರಿ. ದಯವಿಟ್ಟು ಇದೆಲ್ಲ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ಹಿಂದೆ ಒಂದ್ಸಾರಿ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಹೇಳಿದ್ದೀನಿ, ಅಲ್ಲಿಗೆ ಸೆಂಟ್ರಲ್ಗೆ ಕಾಗದನೂ ಕೂಡ ಬರ್ದಿದ್ದೀನಿ. ರವಿ, ನೀವು ಈ ಸಮಸ್ಯೆ ಆದಾಗಲೂ ಕೂಡ ಬಂದಿದ್ರೆ, ನಾನು ರವಿ ಕೊಟ್ಟಾರ್ಕರ್ ಅವ್ರ ಹತ್ರ ಮಾತಾಡಿದ್ದೆ, ಇಲ್ಲಿ South Indian Film Chamber and Film Federation of India president ಹತ್ರ ನಿಮ್ಮನ್ನು ಮಾತಾಡಿಸಿದ್ದೆ. ಅವರು ಕೂಡ ಕಾಂಟ್ಯಾಕ್ಟ್ ಮಾಡಿದ್ರು. ಅವರು ನಿಮ್ಮ ಬಗ್ಗೆ ಇಲ್ಲ ಸಲ್ಲದನ್ನೆಲ್ಲ ಹೇಳಿದ್ದಾರೆ. ನಾನು ಅದನ್ನ ಈಗ ತುಂಬಿ ಸಭೆಯಲ್ಲಿ ಹೇಳಲೇಬೇಕು, ಹೇಳ್ತೀನಿ. ಇಲ್ಲ ಅದು ಹಾಗೆ ಹೀಗೆ ಎಲ್ಲದಕ್ಕೂ ಕೌಂಟರ್ ಕೊಡ್ತಾರೆ ಅದು ಇದು ಅಂತಂದ್ರಂತೆ. ಬಟ್ ನೀವು ಕೇಳಿದ ಕೆಲವು ಪ್ರಶ್ನೆಗಳು ಕರೆಕ್ಟಾಗಿ ಇತ್ತು ಅಂತಕ್ಕಂಥದ್ದು ನಮಗೆ ತದನಂತರ ಗೊತ್ತಾಯಿತು. ಅದೇ ಈಗ ನೀವು ಹೇಳಿದ್ರಲ್ಲ, ಅದನ್ನ ನೋಡಿದ್ರೆ ಅಂದರೆ ನಾನು ನೋಡಿಲ್ಲ, ಇದರಲ್ಲಿ ಇದನ್ನ ಮಾಡಿದ್ರಲ್ಲ ಅದನ್ನ ನಾನು ನೋಡಿಲ್ಲ ಅಂತ
ಇಲ್ಲ, ಭಾಳ ಬೇಜಾರಾದಂಥ ಮಾಹಿತಿ ಏನು ಅಂತಂದರೆ, ಬಾಂಬೆ ಸೆನ್ಸಾರ್ಗೆ ಹೋದಾಗ ಕೂಡ ಬಾಂಬೆ ಸೆನ್ಸಾರ್ನಲ್ಲಿ ನನ್ನ ಸಿನಿಮಾ ಬಿಡಬಾರ್ದು ಅಂತ ಅಲ್ಲಿ ಇನ್ಫ್ಲೂಯೆನ್ಸ್ ಮಾಡ್ತಾರಂತೆ
ಅಂತೆ
ಅಂತ. ಇಲ್ಲ ಅಂತ ಇಲ್ಲ, ಇದು ಇಲ್ಲಿ ಅಲ್ಲಿದ್ದವರೇ ನನ್ನ ಕಿವಿ ಕೊಟ್ಟಂಥ ಮಾಹಿತಿ ಇದು.
ರವಿ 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 ಓಕೆ
ಇವನ ಸಿನಿಮಾನ ಬಿಡಬೇಡಿ ಅಂತ ಹೇಳ್ತಾರಂತೆ. ಇದೆ, ಈ ನೋವೆಲ್ಲ ಇದೆ. ಇದನ್ನೇ ಹೇಳ್ತಾ ಹೋಗ್ಬಿಟ್ರೆ ನಾವು ಆಗುತ್ತೆ ಎಲ್ರನ್ನೂ ಕರ್ಸ್ಬೇಕಾಗತ್ತೆ ನಾನು ಇಲ್ಲಿಗೆ, ತಪ್ಪಾಗುತ್ತೆ, ಇಲ್ಲಿ ಬೇಡ, ಸಾರಿ.
ಓಕೆ ಅಲ್ಲ, ಅದು ನಿಮ್ಮ ಮನ್ಸಲ್ಲಿ ಗೊತ್ತಿದ್ರೆ ದಯವಿಟ್ಟು ಹೇಳಿ. ನೀವು ಮನ್ಸಲ್ಲಿ ಇಟ್ಕೊಂತೀರಿ, ನಾನು ಮನ್ಸಲ್ಲಿ ಇಟ್ಕೊಳ್ಳಲ್ಲ. ನಾನು ಅದನ್ನು ಬಹಿರಂಗವಾಗಿ ಹೇಳಿ ಹೇಳ್ತೀನಿ. ಅವ್ನು ಯಾರೇ ಆಗಿದ್ರು ಅವ್ನ ವಿರುದ್ಧ ಏನು ಬೇಕೋ ಕ್ರಮ ತಗೊಳ್ಳೋದಕ್ಕೆ ಏನು ಬೇಕೋ ಅದನ್ನ ಮಾಡೋಣ. ಅವ್ನು ಎಂಥವನೇ ಆಗಿದ್ರು ಚಿಂತೆ ಇಲ್ಲ. ಆಗ್ಲಿ ರವಿ, ಆಲ್ the best. ಇದೆಲ್ಲ ಸ್ವಲ್ಪ ಬೇರೆ ಬೇರೆ ಕಡೆ ತಿರ್ಗಾಡ್ಬೇಡಿ. ಇಲ್ಲಿ ಎಲ್ಲ ಲೆಜೆಂಡ್ರಿಗಳಿದ್ದಾರೆ. ಸಾಲದು ಅನ್ನೋದಕ್ಕೆ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಕೂಡ ಇದ್ದಾರೆ. ಅವ್ರು ಮಾತಾಡೋಕೆ ಸ್ಟಾರ್ಟ್ ಮಾಡೋದಕ್ಕೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ.
ಹೌದೌದು,
ಸೊ ಹಿಂಗಾಗಿ ನಮ್ಮ ಮಾತನ್ನ ಇಲ್ಲಿ ತೆರೆ ಎಳಿತೀನಿ. Thank you.
Thank ಇವತ್ತಿನ ಕನ್ನಡ ಸಿನಿಮಾ ಕ್ಷೇತ್ರದ ನಿಘಂಟು ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಬರಹಗಾರರ ಬುನಾದಿ ಅಂತ ಕರೀಲಿಕ್ಕೆ ಇಷ್ಟಪಡ್ತೀನಿ. ಎಂ ಎಸ್ ರಮೇಶ್ ಸರ್, ಈ ಸಿನಿಮಾದ ಬಗ್ಗೆ ಒಂದು ನಾಲ್ಕು ಮಾತು.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಬಂದಿರೋರಿಗೆ ವಿಶೇಷವಾಗಿ ಉಪ್ಪಿ ಸರ್ ನಿಮಗೆ ಸ್ವಾಗತ. ಪ್ರಸನ್ನ ಕುಮಾರ್ ಸರ್ ನಮಸ್ತೆ, ತುಂಬ thanks. ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ನಿಮ್ಮ ಫೀಲ್ಡನ್ನು ಬಿಟ್ಟು ನಮ್ಮ ಫೀಲ್ಡಿಗೆ ಬಂದಿದ್ದೀರಿ, ಸ್ವಾಗತ ಮಾಡ್ತಾ ಇದ್ದೀನಿ. ಸೊ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ, ಈ ಸಿನಿಮಾ ಕತೆ ಕೇಳಿದ್ದು ನಾನು ಎರಡು ವರ್ಷದ ಮುಂಚೆ. ರವಿ ಹಾಗೆ ಸಿನಿಮಾ ಸಿನಿಮಾ ಮಾಡೋಣ ಅಂತ ಹೇಳಿದಾಗ, ರವಿ ಸಿನಿಮಾ ಮಾಡ್ಬೋದು, ಬಟ್ ಈಗ ನನ್ನ ಫೈನಾನ್ಷಿಯಲ್ ಪೊಸಿಷನ್ ಬೇರೆ ಥರ ಇದೆ, ನಾನು ಏನು ಮಾಡಲಿದ್ದೆ, ನಾನು ರೆಡಿ ಮಾಡ್ತೀನಿ, ನೀವು ಜೊತೆಲಿರಿ ಅಂತಂದಿದ್ದು ನಿಜ. ಅಲ್ಲಿಂದ ಹೋದ್ವಿ, ಸಿನಿಮಾ ಶುರು ಮಾಡಿದ್ವಿ. ಈ ಸಿನಿಮಾ ಹೋಗ್ತಾ ಹೋಗ್ತಾ ಒಂದು ಸಿನಿಮಾ ಉಳಿದ ನನಗೊಂದು ಎಮೋಷ್ನಲ್ ಬಾಂಡಿಂಗ್ ಆಗಿತ್ತು. ಯಾಕಂದರೆ ನಾವು ಶೂಟಿಂಗ್ ಮಾಡಿದ್ದು ಬಾಗಲಕೋಟೆಯಲ್ಲಿ. ಬಾಗಲಕೋಟೆ ನನಗೆ ಯಾಕೆ ಎಮೋಷ್ನಲ್ ಆಯಿತು ಅಂತಂದರೆ, ಇಪ್ಪತ್ತೈದು ವರ್ಷದ ಹಿಂದೆ ನಾನು ನಮ್ಮ ಗುರುಗಳ ಜೊತೆ ಅಲ್ಲಿಗೆ ಹೋಗಿದ್ದೆ, ಹುಲಿಯ ಅನ್ನೋ ಸಿನಿಮಾಗೆ. ಈ ಸಲ ಪ್ರತಿ ಸಲ ಶೂಟ್ ಮಾಡಬೇಕಾದ್ರೆ ನಾನು ಅವರನ್ನು ಮಿಸ್ ಮಾಡ್ಕೋತಾ ಇದ್ದೆ. ಅವ್ರು ನನಗೆ ಬರೀ ಗುರು ಆಗಿರಲಿಲ್ಲ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಇವತ್ತು ನಾನು ಅನ್ನ ತಿಂತಾ ಇದ್ದೀನಿ ಅಂದರೆ ಅದು ಅವರೇನೆ. ಸೊ ಅವರೆಲ್ಲ ಅವ್ರು ನಾನು ಯಾವತ್ತೂ ಮರೆಯೋಕ್ಕೂ ಆಗಲ್ಲ. ಅವ್ರು ನಮಗೆ ಕಲ್ಸ್ಕೊಟ್ಟಿದ್ದು ಜೊತೆಲಿದ್ದು ಕಲ್ಸ್ಕೊಟ್ಟಿದ್ದಲ್ಲ. ಅವರು ಗುರುಗಳು ಬಹಳಷ್ಟು ಜನ ಇದ್ದಾರೆ. ನಾನು ಯಾಕೆ ಇವತ್ತು ಎಮೋಷನಲ್ ಆಗ್ತಾ ಇದ್ದೀನಿ ಅಂದರೆ, ಉಪ್ಪಿ ಸರ್ ಗೊತ್ತಿರುತ್ತದು ಗುರು ಬೆಲೆ ಏನು ಅಂತ. ಅವ್ರು ಎಮೋಷನಲ್ ಆಗಿದ್ದು ನಾನು ನೋಡಿದ್ದೀನಿ. ಗುರುಗಳು ಹೇಗಿರ್ತಾರೆ ಅಂದರೆ, ಕೆಲವರು ಮಾಡಿದ ತಪ್ಪನ್ನು ಎತ್ತಿ ತೋರಿಸಿ ತಿದ್ಕೋ ಹೋಗು ಅಂತ ಹೇಳೋರು ಒಂದು ಗುರುಗಳು. ಮಾಡಿದ ತಪ್ಪನ್ನ ತೋರಿಸಿ ಅವರೇ ತಿದ್ದಿ ಹೀಗೆ ಮಾಡಬೇಕು ಅಂತ ಹೇಳ್ಕೊಡೋದು ಎರಡನೇ ಗುರುಗಳು. ಇನ್ನೊಬ್ರು ಮಾಡಿದ ತಪ್ಪನ್ನ ತೋರಿಸದೆ ಸರಿ ಹೇಗೆ ಅಂತ ಹೇಳ್ಕೊಡುವಂಥದ್ದು ಇನ್ನೊಂದು ಗುರುಗಳು. ಅದು ನನ್ನ K V Raju sir boss. ನನ್ನ ಗುರುಗಳು ನಾನು ಮಾಡಿದ ಯಾವತ್ತೂ ಕೆಲಸನೂ ನೀನು ತಪ್ಪು ಮಾಡಿದ್ಯಾ ಅಂತ ಹೇಳಿಲ್ಲ, ಹೀಗೆ ಮಾಡಿದ್ರೆ ಸರಿ ಇರುತ್ತೆ ಅಂತ ಹೇಳಿದ್ರು. ಹಂಗಾಗಿ ಬೆಳೆಸ್ಕೊಂಬಂದ್ರು. ಅವ್ರು ಯಾವತ್ತೂ ನನ್ನ ಜೊತೆಲಿದ್ದು ನೀನು ತಪ್ಪು ಮಾಡಿದ್ಯಾ, ನಾನು ನಿನ್ನ ಹಿಂದೆ ಇರ್ತೀನಿ ಅಂತ ಹೇಳಿಲ್ಲ. ಆಮೇಲೆ ತನ್ನ ಮರಿಗಳನ್ನ ಇಟ್ಬಿಟ್ಟು ಎಲ್ಲೋ ಇದ್ರೂ ದೂರದಿಂದಲೇ ನೋಡ್ತಾ ಇರುತ್ತಂತೆ, ಅವ್ನು ಚೆನ್ನಾಗಿದ್ಯಾ ಚೆನ್ನಾಗಿದ್ಯಾ ಅಂತ. ಹಾಗೆ ಅವ್ರು ಯಾವತ್ತೂ ನಾನು ಬಂದು ತುತ್ತು ಕೊಟ್ಟಿದ್ದು ಗಿತ್ತು ಕೊಟ್ಟಿದ್ದು ಆ ಥರದ್ದೆಲ್ಲ ಅವಲ್ವೇ. ದೂರದಿಂದ ನೋಡ್ತಾ ಇದ್ರು, ಆಶೀರ್ವಾದ ಮಾಡ್ತಾ ಇದ್ರು, ಎಲ್ಲೇ ಇದ್ರು ಎಲ್ಲರ ಹತ್ರನೂ ಕೇಳ್ತಾ ಇದ್ರು, ಹೆಂಗ್ ಮಾಡ್ತಿದ್ದಾನೆ, ಏನ್ ಮಾಡ್ತಿದ್ದಾನೆ ಅವನು ಅಂತ. ಪ್ರತಿ ಒಂದು ಹಂತದಲ್ಲೂ ನಾನು ಬೆಳೀತಾ ಬೆಳೀತಾ ಬಂದಾಗ ಎಲ್ಲರ ಹತ್ರನೂ ಕೇಳ್ಕೊಂಡು ಖುಷಿ ಪಟ್ಟಿದ್ರು.
ಅಂತ ಗುರುಗಳನ್ನ ನಾನು ಪ್ರತಿ ಹಂತದಲ್ಲೂ ನನ್ನಲ್ಲಿ ಮಿಸ್ ಮಾಡಿಕೊಂಡೆ. ಬಟ್ ಒಂದು ಸೌಭಾಗ್ಯ ಏನಪ್ಪ ಅಂತಂದರೆ, ಗುರುಗಳ ಬದಲಾಗಿ ಗುರುಗಳ ಮಗ ಅಮೋಘ್ ಈ ಸಿನಿಮಾದಲ್ಲಿ ಒಂದು ಆ್ಯಕ್ಟ್ ಮಾಡಿದ್ದಾರೆ. ನಮ್ಮದೊಂದು ಚಿಕ್ಕ ಕಾಣಿಕೆ, ನಾವು ಅವ್ರ ಹತ್ರ ಕೆಲಸ ಮಾಡೋದಕ್ಕೆ, ಅವ್ರನ್ನ ಈ ಈ ಸ್ಕ್ರೀನ್ ಮೇಲೆ ಪರಿಚಯ ಮಾಡೋದಕ್ಕೆ ಅನ್ಕೊಂಡು ಕಾಯ್ತಾ ಇದ್ವಿ. ರವಿ ಹತ್ರ ಮಾತಾಡ್ದೆ ಒಂದೇ ಮಾತು ಹೇಳಿದ್ದು, ಅಣ್ಣ ಇದಕ್ಕಿಂತ ಇನ್ನೇನು ಚಾನ್ಸ್ ಇರುತ್ತೆ, ಮಾಡ್ಸೋಣ ಅಂತ ಬಂದರು. ಅವರೊಂದು ಪವರ್ಫುಲ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಬಹುಶಃ ನೀವು ನೋಡಿದ್ರೆ ಅಲ್ಲಲ್ಲಿ ಕ್ಲಿಪ್ಪಿಂಗ್ಸ್ ಕಾಣ್ತಾ ಇರುತ್ತೆ. ಸಿನಿಮಾದಲ್ಲಿ ತುಂಬ ಪವರ್ಫುಲ್ ಕ್ಯಾರೆಕ್ಟರ್ ಅದು. ನಾನು ಈ ಸಿನಿಮಾ ಬಗ್ಗೆ ಹೇಳ್ತಾ ಹೇಳ್ತಾ ಹೋದ್ರೆ ತುಂಬ ದೊಡ್ಡದಾಗತ್ತೆ. ಒಂದೇ ಒಂದು ಮಾತನ್ನ ಹೇಳಬೇಕು ಅಂತಂದ್ರೆ, ಇಲ್ಲಿರೋ ಅಷ್ಟೂ ಜನ ಕಲಾವಿದರಿಗೆ ನಾನು ಬಹಳಷ್ಟು ವರ್ಷಗಳಾದ್ಮೇಲೆ ನಾವು ತುಂಬ ಬಹಳ ನಾನು ಪ್ರೆಸ್ ಮೀಟಲ್ಲಿ ಹೇಳ್ತಾ ಇದ್ವಿ, ಒಂದು ಕುಟುಂಬ ಇದ್ದಂಗೆ ಇದ್ವಿ ಅಂತ. ಈ ಕುಟುಂಬ ಅಂತ ನಾನು ಫೀಲ್ ಮಾಡಿದ್ದು ಹುಲಿಯಾಲ್ ಫೀಲ್ ಮಾಡಿದ್ವಿ ನಾವು. ಹುಲಿಯಾಲ್ ಯಾಕೆ ಫೀಲ್ ಮಾಡಿದ್ವಿ ಅಂತಂದ್ರೆ, ಒಂದು ಬಸ್ ಸಾಂಗ್ನ ನಾವು ಬಾಗಲಕೋಟೆಯಿಂದ ಶೂಟ್ ಮಾಡ್ಕೊಂಡು ಶೂಟ್ ಮಾಡ್ಕೊಂಡು ಬೆಂಗಳೂರು ಅರ್ಧ ದಾರಿಗೆ ಬಂದ್ಬಿಟ್ಟಿದ್ವಿ. ಎಲ್ಲರೂ ಒಂದೇ ಕುಟುಂಬ ಥರ. ದೇವರಾಜ್ ಸರ್ ಇರ್ಬೋದು, ಅರ್ಚನಾ ಮೇಡಮು, ಬೇರೆ ಬೇರೆ ಎಲ್ಲರೂ ಟಾಪ್ ಮೇಲೆ ಕೂತ್ಕೊಂಡು ಎಲ್ಲ ಶೂಟ್ ಮಾಡ್ಕೊಂಡು ಶೂಟ್ ಮಾಡ್ಕೊಂಡು ಬಂದಿದ್ವಿ. ಅದನ್ನು ಬಿಟ್ಟಾದ್ಮೇಲೆ ನಾನು ಫೀಲ್ ಮಾಡಿದ್ದು, ನಾನು ಪ್ರೊಡ್ಯೂಸ್ ಮಾಡಿದ್ದು ತಾಕತ್ ಸಿನಿಮಾದಲ್ಲಿ, ಅಂದ್ರೆ ಪಾರ್ಟ್ನರ್ಶಿಪ್ಪಲ್ಲಿ ಅಲ್ಲಿ ಒಂದು ಕುಟುಂಬ ಆಗಿದ್ವಿ. ಅದಾದ್ಮೇಲೆ ಬಹಳ ವರ್ಷ ವರ್ಷಗಳ ನಂತರ ನಾನು ನೋಡಿದ್ದ ಫೀಲ್, ಆ ಫ್ಯಾಮಿಲಿ ಅನ್ನೋದನ್ನ ಈ ಸಿನಿಮಾದಲ್ಲಿ. ಈ ಸಿನಿಮಾದಲ್ಲಿ ಯಾಕೆ ಅಂತಂದ್ರೆ, ಯಾರೂ ಬೆಳಿಗ್ಗೆ ಎದ್ದು ನನ್ಗೆ ಅದು ಬಂದಿಲ್ಲ, ಇದು ಬಂದಿಲ್ಲ, ಅದು ರೆಡಿ ಆಗಿಲ್ಲ, ಇದು ರೆಡಿ ಆಗಿಲ್ಲ ಅಂತ ಹೇಳಲಿಲ್ಲ ಸರ್. ಎಲ್ಲರೂ ಪ್ರತಿ ದಿವಸ ಅವರೇ ಅವ್ರ ಡ್ರೆಸ್ಸಲ್ಲಿ ಬರೋರು. ಹೋಗ್ತಾ ಹೋಗ್ತಾ ಹೆಂಗಾಗ್ಬಿಟ್ಟು ಅಂತಂದ್ರೆ, ಅವ್ರ ಬಟ್ಟೆ ಹಾಕೊಂಬಂದು ಕಾಸ್ಟ್ಯೂಮ್ನಲ್ಲಿ ಚೇಂಜ್ ಮಾಡೋದು ಬೇಡ ಬೇಡ ಸರ್ ಅಂತ ರೂಮಲ್ಲೇ ಅದೇ ಕಾಸ್ಟ್ಯೂಮ್ ಹಾಕೊಂಡು ಬರೋರು, ಹೋಗೋರು. ಹೋಗ್ತಾ ಹೋಗ್ತಾ ಆ ಊರ್ನವ್ರಾಗೆ ಇದ್ಬಿಟ್ರು. ನೀವೇನು ಫ್ರೇಮಲ್ಲಿ ನೋಡ್ತಿದ್ದೀರಿ, ಅವ್ರ ರೂಮಿಂದ ಹೊರಡ್ಬೇಕಾದ್ರೆ ಹಂಗೆ ಇರ್ತಿದ್ರು, ರೂಮ್ ವಾಪಸ್ ಹಂಗೆ ಬರ್ತಿದ್ರು ಅವರು. ಇದ್ರ ಮಧ್ಯೆ ತುಂಬಾ ಚೆನ್ನಾಗಿ ನಾನು ಜೊತೆಲಿದ್ದೀನಿ ಅಂತ ಒಂದು ಬೈಕೋ ಏನೋ ಗೊತ್ತಿಲ್ಲ, ಅಲ್ಲಲ್ಲಲ್ಲಿ ಎಮೋಷನಲ್ ಕಂಟ್ರೋಲ್ ಮಾಡಿಕೊಂಡು ಕೆಲಸ ಮಾಡಿದ್ದು ರವಿ. ರವಿ ಹೆಂಗೆ ಅಂತಂದ್ರೆ, ಅವ್ರಿಗೆ ಬಹಳ ಬೇಗ ಅಣ್ಣ ಅಪ್ಪ ಅಂತ ಸಂಬಂಧ ಬೆಳೆಸ್ಕೊಳ್ಳೋಂಥವ್ನು, ಸ್ವಲ್ಪ ತಲೆ ಕೆಟ್ರೆ ಆ ಸಂಬಂಧನ ಕರೆಯೋಂಥವ್ನು. ಸೊ ಹಾಗೆ ಎರಡು ಕ್ಯಾರೆಕ್ಟರ್ ಗೊತ್ತಿದೆ. ಅಂಥದ್ರಲ್ಲಿ ಅದೆಲ್ಲವನ್ನೂ ಚೆನ್ನಾಗಿ ತೂಗಿಸ್ಕೊಂಡು ಇವತ್ತು ಈ ಸ್ಥಿತಿಗೆ ಬಂದಿದ್ವಿ, ಈ ಪರಿಸ್ಥಿತಿಯಲ್ಲಿ ನಿಂತಿದ್ದೀವಿ. ಒಂದು ಹೆಮ್ಮೆ ಏನಪ್ಪಾ ಅಂತಂದ್ರೆ, ಎಲ್ಲರ ಸಪೋರ್ಟಿಂದ, ಅದು ಆರ್ಟಿಸ್ಟ್ ಇರ್ಬೋದು, ಟೆಕ್ನಿಷಿಯನ್ ಇರ್ಬೋದು, ರವಿ ಸಪೋರ್ಟ್ ಇರ್ಬೋದು, ಸೋನು ಅವ್ರು ಇರ್ಬೋದು, ಲಕ್ಷ್ಮಣ್ ರೆಡ್ಡಿ, ಎಲ್ಲರ ಸಪೋರ್ಟಿಂದ ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್, ನಾನು ಹೇಳ್ತಾ ಇರೋದು ಒಬ್ಬೊಬ್ಬರಲ್ಲಿ ಪಾಯಿಂಟ್ ಔಟ್ ಮಾಡೋಕ್ಕಾಗಲ್ಲ, ಎಲ್ಲರ ಸಪೋರ್ಟಿಂದ ಇವತ್ತಿನ ಸಂಜೆಗೆ ಬಂದು ನಿಂತಿದ್ದೀವಿ. ಈ ಸಂಜೆಯಲ್ಲಿ ಉಪ್ಪಿ ಸರ್ ಇದ್ದಾರೆ, ಪ್ರಸನ್ನ ಕುಮಾರ್ ಸರ್ ಇದ್ದಾರೆ, ನಿಮ್ಮೆಲ್ಲರ ಸಪೋರ್ಟು ಮೀಡಿಯಾದವರು ಇದ್ದಾರೆ, ನಿಮ್ಮೆಲ್ಲರ ಹಾರೈಕೆ ಈ ಸಿನಿಮಾ ದೊಡ್ಡ ಸಕ್ಸಸ್ ಆಗಲಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ನಿಮ್ಮ ಬ್ಲೆಸ್ಸಿಂಗ್ಸ್ ಇಂದ ಆಗುತ್ತೆ ಅನ್ನೋ ನಂಬಿಕೆಯಲ್ಲೂ ನಾನು ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ರಾಧಾಕೃಷ್ಣ ಅಡಿಗರು ಸರ್, ದಯವಿಟ್ಟು ಒಂದೆರಡು ಮಾತು ಹೇಳಬೇಕು ಅಂತ ನಾನು ಕೇಳ್ಕೊತಾ ಇದ್ದೇನೆ. ಮೈಕನ್ನು ಕೊಡಿ.
ಎಲ್ಲರಿಗೂ ನನ್ನ ನಮಸ್ಕಾರ. ಸ್ಟೇಜ್ ಮೇಲೆ ಕೂತಿರೋಂಥ ಹಿರಿಯ ನಟರು ಹಾಗೂ ನನ್ನ
ಓಕೆ.
ಆಪ್ತ ಮಿತ್ರರಾಗಿರುವಂಥ ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ನನಗೆ ಈ ಸ್ಟೇಜ್ ಮೇಲೆ ಕರೆದಿರೋದಕ್ಕೆ ಏನಕ್ಕೆ ಅನ್ನೋದೇ ರೀಸನ್ ಗೊತ್ತಿಲ್ಲ. ನಾನು ಒಬ್ಬ ಭಕ್ತನಾಗಿ ತಿರುಪತಿಗೆ ಹೋಗ್ತಿದ್ದೇನೆ ವಿನ ಅವರು ಬಂದಾಗೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೆ ಅಷ್ಟೇ ವಿನ ಅವ್ರು ನನಗೆ ಇಲ್ಲಿ ಕರೆದು ಸನ್ಮಾನ ಮಾಡುವಂಥಂತೂ ಅವಶ್ಯಕತೆ ಇರಲಿಲ್ಲ. ಬಟ್ ಅವ್ರ ಪ್ರೀತಿಗೆ ನಾನು ಪಾತ್ರರಾಗಿದ್ದೇನೆ. ಸಿನಿಮಾ ಅನ್ನೋದನ್ನು ನಾನು ಚಿಕ್ಕ ವಯಸ್ಸಿಂದನೂ ತುಂಬ ನೋಡಿರಲಿಲ್ಲ. ಬಟ್ ರವಿ ಶ್ರೀವತ್ಸ ಅವರು ನನಗೊಂದು ಎರಡು ಪಿಕ್ಚರಲ್ಲಿ ಆ್ಯಕ್ಟಿಂಗ್ ಮಾಡೋಕ್ಕೆ ಅವಕಾಶ ಕೊಟ್ಟರು. ಅಲ್ಲಿಂದ ನನಗೂ ಸ್ವಲ್ಪ ಚಿತ್ರಕ್ಕೆ ನಂಟು ಬೆಳೆದಿದೆ. ಈ ಪಿಕ್ಚರಲ್ಲಿ ನನಗೆ ಮಾಡೋಕ್ಕೆ ಅವಕಾಶ ಇದ್ದಿತ್ತು, ಬಟ್ ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ. ಹೀಗೆ ಅವ್ರಿಗೆ ನನ್ನ ನೆಂಟಸ್ತೆ ಭಾಳ ದಿವಸದಿಂದ ಇದೆ. ಪ್ರತಿಯೊಂದು ಹೆಜ್ಜೆನಲ್ಲೂ ಅವರು ನನ್ನನ್ನು ಯಾವಾಗಲೂ ಗೌರವಿಸ್ತಾ ಇದ್ದಾರೆ. ಅವರ ಗೌರವಕ್ಕೆ ನಾನು ಯಾವಾಗಲೂ ಪಾತ್ರನಾಗಿದ್ದೇನೆ. ಈಗ ಡೆಡ್ಲಿ ಸೋಮ ತ್ರೀನಲ್ಲಿ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ಅವರೇ ಮಾಡಿರುವಂಥದ್ದು ಪಿಕ್ಚರು. ಕರೆದಿದ್ರು, ಹೋಗಲಿಲ್ಲ ಅಷ್ಟೇ, ಮಾಡಿಲ್ಲ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
Thank you, thank you so much sir. Prasanna Kumar sir ಬಗ್ಗೆ ನಾನು ಆಗಲೇ ಒಂದು ಮಾತು ಹೇಳ್ತೀನಿ ಅಂತ ಹೇಳಿದ್ದೆ. ಈಗ ಕಳೆದ ನಾಲ್ಕು ವರ್ಷದ ಹಿಂದೆ ನಾವು ಪುಟ್ ಪುಟ್ಟದಾಗಿ ಮನೆಯನ್ನು ಹುಡುಕೊಂಡು ಈ ಮನೆಯಿಂದ ಆ ಮನೆಗೆ, ಆ ಮನೆಯಿಂದ ಈ ಮನೆಗೆ ಅಂತ ಹೋಗ್ತೀವಿ. ಸಾರ್ದು ಒಂದು ಅತಿ ದೊಡ್ಡ ಬಿಲ್ಡಿಂಗ್ ಒಂದಿದೆ. ಅಲ್ಲಿ ಒಂದು ನಾಲ್ಕು ಫ್ಲೋರ್ನ ಒಂದು ಒಂದೊಂದು ಫ್ಲೋರಲ್ಲಿ ಒಂದು ಮನೆಯನ್ನು ಕಟ್ಟಿದ್ದಾರೆ. ಸರ್, ನಿಮ್ಮ ಮನೆ ಬಾಡಿಗೆ ಕೊಡ್ತೀರಾ ಅಂತ ಕೇಳಿದೆ. ಹೋಗಿ ಮನೆಯನ್ನು ನೋಡ್ಕೊಂಬನ್ರಿ ಅಂತಂದರು. ಹೋಗಿ ಮನೆಯನ್ನು ನೋಡ್ಕೊಂಬಂದೆ. ತುಂಬ ಚೆಂದ ಇದೆ ಸರ್, ಮನೆಯನ್ನು ಕೊಡ್ತೀರಾ? ಎಷ್ಟು ಜನ ಇದ್ದೀರಾ ರೀ ಅಂತಂದರು. ಸರ್, ನಾನು ಒಬ್ಬನೇ ಸರ್, ಯಾರೂ ಇಲ್ಲ ನನಗೆ. ರೀ, ಒಬ್ರಿಗೆ ಯಾಕ್ರಿ ಎರಡು ಬೆಡ್ರೂಮು ಅಂತಂದರು. ಸರ್, ಒಂದು ರೂಮಲ್ಲಿ ನಾನು ಮಲ್ಕೋತೇನೆ, ಇನ್ನೊಂದು ರೂಮಲ್ಲಿ ನಾನು ಬರ್ಕೊಳ್ಳೋ ಕೆಲಸ ಇರುತ್ತೆ. ಏನು ಕೆಲಸ ಮಾಡ್ತೀರಾ? ಸಿನಿಮಾ. ಸಿನಿಮಾದವ್ರಿಗೆ ನಾನು ಮನೆ ಕೊಡಲ್ಲ ರೀ, ಸಿನಿಮಾದವ್ರಿಗೆ ನಾನು ಮನೆ ಕೊಡಲ್ಲ ಅಂತಂದರು. ಸರ್ ಪ್ಲೀಸ್ ಸರ್ ಅಂತಂದೆ. ಇಲ್ಲ ಇಲ್ಲ, ನನಗೆ ಯೋಚನೆ ಮಾಡೋಕ್ಕೆ ಟೈಮ್ ಕೊಡಿ ಅಂತ ಕಳಿಸ್ಕೊಟ್ಬಿಟ್ರು. ತದನಂತರ ಹೋಗಿ ಸ್ವಲ್ಪ ದಿವಸ ಆದಮೇಲೆ ನನ್ನ ಮತ್ತು ಅವರ ಮಧ್ಯದಲ್ಲಿ ಯಾರಿದ್ರಲ್ಲ ಅವರು ಕರ್ಕೊಂಡೋಗಿ ಮತ್ತೆ ಮಧ್ಯಸ್ಥಿಕೆ ಮಾಡಿ ಕೂಡ್ಸಿದ್ಮೇಲೆ ಮನೆಯನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಮನೆಯನ್ನು ಕ್ಲೀನಾಗಿ ಇಟ್ಕೊಳ್ಳಿ ಅಂತೆಲ್ಲ ಹೇಳಿದಂತಹ ಪ್ರಸನ್ನ ಸರ್ ಅವರ ಮುಂದೆ ನಾನು ಕಣ್ಣೀರು ಹಾಕಿದ್ದಿದೆ, ಅವ್ರ ಮುಂದೆ ನಾನು ನಕ್ಕಿದ್ದಿದೆ, ಅವ್ರ ಮುಂದೆ ನನ್ನ ಸಂತೋಷಗಳನ್ನ ಹೇಳ್ಕೊಂಡಿದ್ದಿದೆ, ಎಲ್ಲವನ್ನೂ ಹೇಳ್ಕೊಂಡಿದ್ದಿದೆ. ಅಂಥ ಪ್ರಸನ್ನ ಕುಮಾರ್ ಸರ್ ಇವತ್ತು ನನ್ನ ಸಿನಿಮಾ, ನಮ್ಮ ಸಿನಿಮಾ ಇದನ್ನು ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವರಿಂದ ಒಂದೆರಡು ಮಾತುಗಳನ್ನು ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಮತ್ತು ರವಿ ಸರ್ ಸಂಬಂಧ ಹೇಗೆ ಅಂತಂದರೆ, ಅವರು ನಮ್ಮ ನನ್ನ ಮನೆಗೆ ಅವರು ಅಡುಗೆದಾರ ಬಂದಾಗ ನಾನು ಒಂದು ಹೇಳಿದೆ ಅವ್ರಿಗೆ, ನೀವು ಸಿನಿಮಾನ ಮಾಡಿ ಸಿನಿಮಾ ಗೆದ್ದು ಅದರಿಂದ ಬಂದ ಲಾಭದಲ್ಲಿ ನೀವೇ ಸ್ವತಃ ಮನೆ ಕಟ್ಟಿ ಹೋಗುವವರೆಗೂ ನನ್ನ ಮನೆಯಲ್ಲಿ ನೀವು ಇರಬೇಕು ಅನ್ನೋ ಒಂದು ಭಾಳ ಖುಷಿ.
ಖಂಡಿತ ಖಂಡಿತ.
ಯಾಕೆ ಅಂತಂದರೆ ಅವರ ನನ್ನ ನಂಟು ಯಾವ ಯಾವ ಥರ ಅಂತಂದರೆ, ನನಗೊಂದು ಕೆಲವು ಬೇಸಿಕ್ ಪ್ರಿನ್ಸಿಪಲ್ಸ್ ಇದೆ ಲೈಫಲ್ಲಿ. ಅವರು ಭಾಷಣ ಶುರು ಮಾಡುವಾಗ ಹೇಳಿದ್ರು, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ.
ನಾನು ಎಷ್ಟು ಅದನ್ನು ಫಾಲೋ ಮಾಡ್ತೀನಿ, ಅವರು ಅದನ್ನ ಅಷ್ಟೇ ಫಾಲೋ ಮಾಡ್ತಾರೆ.
ಹಾಂ, ಬರ್ತಾವ್ರೆ. ಒಬ್ಬತ್ತು ತಗಡಿಪಲ್ಯ ಅಂಬರೀಷ್ ಸ್ಮಾರಕ ಇದು ಕಲಾಭವನ ಅಂಗಡಿ we are L office ಹತ್ರ, we are L office.
ಹಾಗಾಗಿ ನನ್ನ ಮತ್ತು ಅವರ ನಂಟು ನಿಜವಾಗ್ಲೂ ಒಂದು ಈ ಮಿತ್ರ ರೀತಿ ಆಗಿದೆ. ನಾನು ಇಲ್ಲ, ನನಗೇನು ಸಿನಿಮಾ ಬಗ್ಗೆ ಹೆಚ್ಚು ಗೊತ್ತಿಲ್ಲ, ಈ ಕಾರ್ಯಕ್ರಮ ನಾನು ಯಾಕೆ ಕರೀತೀರಿ, ನಾನು ಪ್ರೇಕ್ಷಕನಾಗಷ್ಟೇ ಬರ್ತೀನಿ ಅಂತಂದೆ.
ಒಳಗೆ ಬರ್ಬೇಕಲ್ಲಿ, ಒಳಗೆ ಬಂದರೆ ಕಲಾಭವನ ಅಂತ ಅಂಬರೀಷ್ ಕಲಾಭವನ.
ಇಲ್ಲ, ದಯವಿಟ್ಟು ನನಗೆ ಬಂದು ಆಶೀರ್ವಾದ ಮಾಡಿ ಅಂತಂದ್ರು. ಈ ಸಿನಿಮಾದ ಲಾ ನಾನು ಹೇಳ್ತಿದ್ದೆ ಈ ಸಾಹೇಬ್ರಿಗೆ, ನಿಜವಾಗ್ಲೂ ಮೈ ಜುಮ್ ಎನಿಸೋ ಥರ ಇದೆ.
ಹುಡುಗರು ಕಲ್ಸವ್ರೆ ನೋಡ್ರಪ್ಪ, ಅಲ್ಲಿ ಗಾಡಿ ಪಾರ್ಕಿಂಗ್ ಮಾಡ್ಕೊಂಡು
ಸೋನು ಮೇಡಮ್ ಅವ್ರು ಈ ರೀತಿ ಆಕ್ಟಿಂಗ್ ಮಾಡ್ತಾರೆ ಅಂತ ನಿಜವಾಗ್ಲೂ ಇಲ್ಲಿ ನೋಡಿದಾಗೆ ನನಗೂ ಗೊತ್ತಾಗಿದ್ದು. ನಿಜವಾಗ್ಲೂ ಬಹಳ ಚೆನ್ನಾಗಿದೆ. ನಾನು ನಿಮಗೆ ಏನು ಮೂರ್ನಾಲ್ಕು ವರ್ಷದಿಂದ ಹೇಳಿದ್ದೆ, ಈ ಸಿನಿಮಾ ಸಾಗಿ ಈ ಸಿನಿಮಾದಲ್ಲೇ ನೀವು ನಿಜವಾಗ್ಲೂ ಒಂದು ಒಂದು ದೊಡ್ಡ ಮನೆಯನ್ನ ಕಟ್ಟಿ ನೀವು ಮನೆ ಗೃಹ ಪ್ರವೇಶಕ್ಕೆ ನಾನು ಕರಿಬೇಕು ಅಂತ ನನ್ನ ಆಸೆ ಇದೆ. ಈ ಸಿನಿಮಾ ಮಾಧ್ಯಮ ಎಷ್ಟು ನಮ್ಮ ಮೇಲೆ ಪರಿಣಾಮ ಬೀರುತ್ತೆ ಸಾ ಜನಸಾಮಾನ್ಯರ ಮೇಲೆ ಅಂತಂದ್ರೆ, ನೋಡಿ, ನಾನು ನನಗೆ ವಿಷ್ಣುವರ್ಧನ್ ಸಾಹೇಬರು ಬಹಳ ನನ್ನ ಫೇವ್ರೇಟ್ ಆ್ಯಕ್ಟ್ರು, ಉಪೇಂದ್ರ ಸರು, ಅಂಬರೀಷ್ ಅವರು ಎಲ್ಲ ನಂಗೆ ಭಾಳ ಫೇವ್ರೇಟ್ ಆ್ಯಕ್ಟ್ರು. ಅದಕ್ಕೆ ನಾನು ಚಿಕ್ಕ ವಯಸ್ಸಿನಲ್ಲಿ ನನಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಹುಟ್ಟಿದ್ದ ಅಲ್ಲಿಂದ ಒಂದು ಹತ್ತು ವರ್ಷಗಳು, ಅಂದರೆ ಒಂದು ಐದನೇ ಕ್ಲಾಸ್ ಆಗುವ ಸಮಯದಲ್ಲಿ ನನಗೆ ಅತ್ಯಂತ ಪ್ರಭಾವ ಬೀರಿದ ಸಿನಿಮಾಗಳು ಅಂದರೆ ಮಯೂರ
Super,
Mayura ಅದಾದ ನಂತರ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಭಾಳ ಸಂಪತ್ತಿಗೆ ಸವಾಲ್. ನೋಡಿ, ನಾನು ಹುಟ್ಟಿದ್ದು ಎಪ್ಪತ್ತೊಂಬತ್ತನೇ ಇಸ್ವಿಲಿ, ಆ ಸಿನಿಮಾ ಬಂದಿದ್ದು ಎಪ್ಪತ್ತಾರು ಮತ್ತು ಎಪ್ಪತ್ನಾಲ್ಕನೇ ಇಸ್ವಿನಲ್ಲಿ. ನೀವು ಇವತ್ತು ಮಾಡೋ ಸಿನಿಮಾ ಅವತ್ತಿಗಷ್ಟೇ ಪ್ರಸ್ತುತ ಅಲ್ಲ, ಇನ್ನು ಹತ್ತಾರು ವರ್ಷಗಳಲ್ಲಿ ಬರೋ ಮುಂದಿಗೆ ಪೀಳಿ ಮುಂದಿನ ಪೀಳಿಗೆಗಳು ಕೂಡ ನೋಡ್ತಾರೆ. ಅದು ನಮ್ಮ ಮೇಲೆ ಬಹಳ ಪ್ರಭಾವ ಬೀರುತ್ತೆ. ಆದ್ರಿಂದ ನೀವು ಮಾಡಿರೋ ಸಿನಿಮಾ ನಿಜವಾಗ್ಲೂ ಬಹಳ ಚೆನ್ನಾಗಿದೆ. ನೈಜ ಕಥೆಯನ್ನು ನೀವು ಆತ ಆಧರಿಸಿ ಮಾಡಿದ್ದೀರಿ. ಒಳ್ಳೇದಾಗ್ಲಿ ಇದಕ್ಕೆ. ನೀವು ಜನಗಳನ್ನ ಇನ್ನೂ ಇನ್ಸ್ಪೈರ್ ಮಾಡ್ತಾ ಅಂತ ನಾನು wish
thank you, thank you sir. ಖಂಡಿತವಾಗ್ಲೂ ಎಲ್ಲೋ ಒಂದು ಕಡೆ ನಾನು ರಿವೈಸಿಂಗ್ ಕಮಿಟಿಗೂ ಹೋಗ್ತೀನಿ ಅನ್ನೋ ಒಂದು ಧೈರ್ಯ ಏನಾದರೂ ಮಾಡಿದರೆ ಅದು ನನ್ನ ಹಿಂದೆ ಇರುವಂತಹ ಪ್ರಸನ್ನ ಸರ್ ಅವರ ಆಶೀರ್ವಾದ. ಯಾವುದೇ ಕಾರಣಕ್ಕೂ ನೀನು ಚೆನ್ನಾಗಿ ಸಿನಿಮಾ ಮಾಡಿದರೆ, ಆ ಸಿನಿಮಾದಲ್ಲಿ ಏನಾದರೂ ವಸ್ತುಸ್ಥಿತಿ ಅದು ಇದು ಎಲ್ಲ ಇತ್ತು ಅಂತಂದರೆ ಯಾಕೆ ಹೆದರ್ತೀಯ? ಅಲ್ಲೇ ನಾನು ಕಣ್ಣಲ್ಲಿ ನೀರು ಹಾಕಿದ್ದು. ಎಲ್ಲವನ್ನು ಮಾಡ್ಕೊಂಡ್ ಬಂದಿದ್ದೀನಿ, ಅಲ್ಲಿ ಬರುತ್ತೆ, ಆ ಭಾಷೆಯಲ್ಲಿ ಬರುತ್ತೆ, ಈ ಭಾಷೆಯಲ್ಲಿ ಬರುತ್ತೆ. ಆದರೆ ನಾನು ಮಾಡಿದಾಗ ಹೋರಾಟ ಮಾಡೋಣ ಬಾ, ನಿನ್ನ ಜೊತೆ ನಾನಿದ್ದೀನಿ ಎಂದಂತಹ ಪ್ರಸನ್ನ ಸರ್ಗೆ ನಾನು ಇಲ್ಲಿಂದನೇ ಅವರ ಪಾದಗಳಿಗೆ ಎರಗ್ತಾ ಇದ್ದೇನೆ. Thank you so much Prasanna sir. Uppi sir ಬಗ್ಗೆ ನಾನು ಏನು ಕೇಳ್ಕೊಳ್ಳಿ ಗುರುಗಳೇ, ಒಂದು ಮಾತಾಡಿ ಚೆನ್ನಾಗಿರಪ್ಪ ಅಂತ ಹೇಳ್ಬಿಟ್ರೆ ನಮ್ಮ ಇಡೀ ಚಿತ್ರತಂಡ ನಾವು ಗೆದ್ದು ಬಿಡ್ತೀವಿ ಉಪ್ಪಿ.
ಅವ್ರು ಇಲ್ಲದೆ ನಾವು ಮಾತಾಡೋಕ್ಕಾಗಲ್ಲಪ್ಪ, ಅವ್ರು ಬರ್ಬೇಕು. ಬನ್ನಿ ದಯವಿಟ್ಟು, ನೀವು ಮೇಲಿದ್ರೆ ನಾನು ಬನ್ನಿ, ನೀವು ಬನ್ನಿ, ಬನ್ನಿ ಗುರುವೇ, ದಯವಿಟ್ಟು ಬನ್ನಿ. ಏ ಇಲ್ಲಿ ಇಲ್ಲಿ ಬನ್ನಿ ಬನ್ನಿ ಬನ್ನಿ, ಪ್ಲೀಸ್ ಪ್ಲೀಸ್ ಕಮ್. ಯಾ ಈಗ ಒಂದು ಸ್ವಲ್ಪ ಸಮಾಧಾನ. ಒಂದು ಬ್ಯಾಟ್ರಿ ಪಕ್ಕದಲ್ಲಿದ್ದಾಗ ಒಂದೆಲ್ಲೋ ಒಂದು ಚಾರ್ಜ್ ಆಗುತ್ತಲ್ಲ ಆ ಥರ. ಏನಂದರೆ ಸರ್ ತಾವು ಕೂತ್ಕೊಳ್ಳಿ ಸರ್, ತಾವು ಕೂತ್ಕೊಳ್ಳಿ, ತಾವು ಕೂತ್ಕೊಳ್ಳಿ. ಇಲ್ಲ ಇಲ್ಲ ಸರ್, ಬನ್ನಿ.
ಎಲ್ಲಿಂದ ಸ್ಟಾರ್ಟ್ ಮಾಡೋಕೆ ಗೊತ್ತಾಗ್ತಿಲ್ಲ. ಈ ಮಹಾನುಭಾವ ಮಹಾನುಭಾವರುಗಳ ಬಗ್ಗೆ ಮಾತಾಡಬೇಕು ಅಂದರೆ, ನಾವೊಂದು ಸ್ಕೂಲಿಂದ, ಕಾಶಿ ಸಾರಿ ಸ್ಕೂಲಿಂದ ಬಂದಾಗ ಒಂದೆಲ್ಲೋ ಒಂದು ಕೇಳಿಸ್ತಾ ಇತ್ತು, ಇನ್ನೊಂದು ಸ್ಕೂಲ್ ಇದೆ ಅಲ್ಲಿ, ಬಹಳ ಪವರ್ಫುಲ್ ಸ್ಕೂಲ್ ಅಂತ, ಕೆ ವಿ ರಾಜು ಅವ್ರ ಸ್ಕೂಲು. ನಮಗೆ ಯಾವ ಲೆವೆಲ್ಗೆ ಫೀಡ್ಬ್ಯಾಕ್ ಆಗಿತ್ತಂದ್ರೆ, ಅಲ್ಲಿರೋ ಬ್ಯಾಟ್ರಿಗಳು ಸಾಮಾನ್ಯ ಬ್ಯಾಟ್ರಿಗಳಲ್ಲ ಅವು, ಹತ್ರ ಹೋದ್ರೆ ಕರೆಂಟ್ ಹೊಡಿತದೆ, ಆ ಲೆವೆಲ್ ಪವರ್ ಇರೋ ಬ್ಯಾಟ್ರಿಗಳು ಅಂತ. ಆಮೇಲೆ ಇವನ್ನೆಲ್ಲ ಮೀಟ್ ಮಾಡೋ ಒಂದು ಅವಕಾಶ ಸಿಕ್ತು. ಅವಾಗ ನಿಜವಾಗ್ಲೂ ನಿಮ್ಮ ಬಗ್ಗೆ ನಾನು ಇರೋ ವಿಷಯ ಹೇಳ್ತಾ ಇದ್ದೀನಿ. ಆ ಏನಂದ್ರೆ ಅದೇನೋ ಹೇಳ್ತಾರಲ್ಲ, ಏನೋ ಕೆಲವು ನದಿಗಳು ತುಂಬಿ ಹರಿತವೆ, ಅವಕ್ಕೇನಂದ್ರೆ ಅಣೆಕಟ್ಟು ಕಟ್ಟಿಲ್ಲ ಅಂದ್ರೆ ಕಂಟ್ರೋಲೇ ಸಿಗಲ್ಲ, ಆ ಥರ ಆ ಥರ ನೀವುಗಳು ಆ್ಯಕ್ಚುಲಿ. ರವಿ ಶ್ರೀವತ್ಸ ಅವರು ಅದೇ ಥರ ತುಂಬ ಎಮೋಷನಲ್ಲು, ಅದೇ ಥರ ಅವ್ರ ಸಿನಿಮಾಗಳು ಇರುತ್ತೆ. ನೋಡಿದ್ರಲ್ಲ ಸಿನಿಮಾ, ನಿಮಗೆ ಅನ್ಸಿರ್ಬೇಕು. ಆಮೇಲೆ ಇನ್ನೊಂದೇನು ಗೊತ್ತಾ, ಯಾವಾಗಲೂ ದೇವರು ಸಿಕ್ಕಾಪಟ್ಟೆ ಬ್ಯಾಟ್ರಿ ಪವರ್ ಕೊಟ್ಟರು ಸಿಕ್ಕಾಪಟ್ಟೆ ಕಷ್ಟ ಕೊಡ್ತಾನಂತೆ. ಮಾಮೂಲಿ ಅವ್ರಿಗೆ ಅಷ್ಟು ಕಷ್ಟ ಕೊಡಲ್ಲ, ಅರ್ಥ ಆಯ್ತಾ? ಆಮೇಲೆ ನೋಡಿ, ಅಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿರೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಆ ಒಂದೊಂದು ಮೇಕಪ್ ಇರ್ಬೋದು, ಆರ್ಟಿಸ್ಟ್ಗಳು ಮಾಡಿರೋ ಒಂದು ಪರ್ಫಾರ್ಮೆನ್ಸ್ ಇರ್ಬೋದು, ಶಾರ್ಟ್ಸ್ ಇರ್ಬೋದು, ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದೆ. ಅಷ್ಟು ಕಷ್ಟಪಟ್ಟಿದ್ದೀರಾ. ಮಾಸ್ಟ್ರು ಕಷ್ಟಪಟ್ಟರು, ನನಗೆ ಹದಿನೆಂಟು ಜ್ಯೂಸ್ ಕುಡ್ರ ಮೇಲೆ ಅವ್ರು ಕಷ್ಟಪಟ್ಟಿದ್ದಾರೆ ಅನ್ಸಲ್ಲ, ಕಷ್ಟ ಕೊಟ್ಟಿರ್ತಾರೆ ಅವರು ಅಲ್ಲ, ಆದರೂ ಅವ್ರು ಕಷ್ಟಪಡ್ತಾರೆ, ಅವ್ರು ಇಷ್ಟಪಟ್ಟು ಮಾಡ್ತಾರೆ, ಅದು ಖುಷಿ. ಮಾಡಿದ್ದೀರಾ. ಓ ಸೆನ್ಸಾರ್ ನನ್ನ ಫಸ್ಟ್ ಸಿನಿಮಾ ಹೇಗೂ ಕೂಡ ಆಫೀಸರ್ ಬಂದು ನೋಡ್ಬಿಟ್ಟು this film is unfit for release ಅಂತ ಹೋಗಿದ್ರು. ಕಟಿಂಗ್ ಹೇಳೋದು ಬಿಡಿ, ಈ ಫಿಲಮ್ ರಿಲೀಸೇ ಮಾಡಬಾರ್ದು ಅಂತ. ಅದೇ ಥರ ಬಿ ಸರೋಜಮ್ಮ ಅವರ ಇದರಿಂದ ಕಾಂಟ್ರಾಸ್ಟ್ ಒಪಿನಿಯನ್ ಕೊಟ್ಟು, ಏನ್ರಿ ಸಿನಿಮಾ ಇದು, ಇದು ಬರ್ಬೇಕ್ರಿ ಹೊರಗಡೆ, ಒಂದು ಕಟ್ ಕೊಡಲ್ಲ ಅಂತ ಫಿಲಮ್ ರಿಲೀಸ್ ಮಾಡಿಸಿದ್ರು. ಸೆನ್ಸಾರ್ ಪ್ರಾಬ್ಲಮ್ ಆಗಿರೋದು ಒಂಥರ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಇದ್ದಂಗೆ. ಏನು ಹೇಳಿ, ಅದು ಗೊತ್ತಿಲ್ಲದೆ ಒಂದೇನೋ ಒಂದು ಪವರ್ ಕೊಡುತ್ತೆ. ಒಳ್ಳೇದು ಆಫೀಸರ್ ಮಾಡಿರೋದು, ಆಫೀಸರ್ಗೆ thanks ಹೇಳ್ತೀನಿ. ಇದೇ ಥರ ಈ ಥರ ಅದ್ಭುತವಾಗಿ ಮಾಡಿರೋ ಸಿನಿಮಾಗಳು ಸ್ವಲ್ಪ ನಿಮ್ಮ ಕಡೆಯಿಂದ ಒಂದು ಪಬ್ಲಿಸಿಟಿ ಆಗಲಿ, ಅದಕ್ಕೆ ನಿಮ್ಮನ್ನು ರಿವೈಸಿಂಗ್ ಕಮಿಟಿಗೆ ಕಳಿಸಿರೋದು. ಬಟ್ ರಿವೈಸಿಂಗ್ ಕಮಿಟಿಲಿ ಈ ಫಿಲಮ್ನ ಇಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ಅನ್ನೋದೇ ದೊಡ್ಡ ವಿಷಯ. ಯಾಕಂದ್ರೆ ನಿಮ್ಮ ಶಾರ್ಟ್ಸ್ಗಳು ನೋಡಿದ್ರೆ ಯಾರು ಮಾಸ್ಟರ್ ಹೇಳಿದ್ದ, ಹಾಂ ಫಸ್ಟ್ ಹೇಳಿದ್ರಂತವ್ರು, ಸರ್ ನಿಮ್ಮ ಸೆನ್ಸಾರ್ ಇದಾಗುತ್ತೆ ಅಂತ. ಬಟ್ ನಿಜವಾಗ್ಲೂ ರಿಯಲಿಸ್ಟಾಗಿ ತೆಗೆದಿದ್ದೀರಾ, ಅವ್ರಿಗೂ ನಿಮ್ಮ ಕಷ್ಟ ಅರ್ಥ ಆಗಿದೆ, ಆಮೇಲೆ ನಿಮ್ಮ ಎಮೋಷನ್ ಅರ್ಥ ಆಗಿದೆ. ಯಾಕಂದ್ರೆ ನೀವೆಲ್ಲ ನಿಮ್ಮ ಸಿನಿಮಾಗಳೆಲ್ಲ ನೋಡ್ಕೊಂಡೇ ಬಂದಿರ್ತಾರೆ, ಅವರು ಕೂಡ ನಿಮ್ಮ ಡೈಲಾಗ್ಸ್ಗಳು ಕೇಳಂಗೆ ಇಲ್ಲ. ತುಂಬ ಅದ್ಭುತವಾಗಿ ಮಾಡಿದ್ದೀರಾ. ಖಂಡಿತ ಸಿನಿಮಾ ಆ ಪಾಸಿಟಿವ್ ವೈಬ್ರೇಷನ್ ಕಾಣಿಸ್ತಾ ಇದೆ, ಖಂಡಿತ ಒಳ್ಳೇದಾಗುತ್ತೆ. ಸೆನ್ಸಾರ್ ಪ್ರಾಬ್ಲಮ್ ಆಗಿರೋ ಎಲ್ಲ ಸಿನಿಮಾ ಸೂಪರ್ ಹಿಟ್ ಆಗಿದೆ. ಸೊ ರಿವೈಸಿಂಗ್ ಕಮಿಟಿಗೆ ಹೋಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಹಿಟ್ ಆಗುತ್ತೆ, ಕಾಣಿಸ್ತಾ ಇದೆ. ಇದು ತುಂಬ ಅದ್ಭುತವಾದಂಥ ಒಂದು ಪ್ರಯತ್ನ. ಒಳ್ಳೇದಾಗ್ಲಿ. ನೀವೆಲ್ಲ ಕಷ್ಟಪಟ್ಟು, ಪ್ರತಿಯೊಬ್ಬರು ಕಷ್ಟಪಡ್ತಾರೆ ಪಾಪ. ನೀವು ಇಷ್ಟೆಲ್ಲ ಪಟ್ಟಿದ್ದೀರ ಅಂತ ಯಾರಿಗೂ ಗೊತ್ತಿಲ್ಲ, ನೀವು ಹೇಳ್ಬೇಕು ಗೊತ್ತಾಗುತ್ತೆ ಒಂದೊಂದು ರೂಪಾಯಿಗೂ ಎಷ್ಟು ಕಷ್ಟಪಟ್ಟಿದ್ದೀರಾ ಅಂತ ಅದು ಗೊತ್ತಾಗುತ್ತೆ ಜನಸಾಮಾನ್ಯರಿಗೆ. ಖಂಡಿತ ಸಿನಿಮಾ ಸೂಪರ್ ಡೂಪರ್ ಹಿಟ್ ಮಾಡ್ತಾರೆ. ಆದಷ್ಟು ಬೇಗ ಮನೆ ಕಟ್ಟಿ ಗೃಹ ಪ್ರವೇಶ ಕರೆದು ಇನ್ನೊಂದು ಸಿನಿಮಾ ಮಾಡಿ. Thank you, thank you, thank you, thank you very much.
K Manju sir ಗೊತ್ತಾ ಇದ್ದೀನಿ. ಅಮ್ಮ ದಯವಿಟ್ಟು ಬನ್ನಿ ಅಮ್ಮ, ಬನ್ನಿ ಅಮ್ಮ, ಬನ್ನಿ ಅಮ್ಮ, ದಯವಿಟ್ಟು ಬನ್ನಿ ಅಮ್ಮ.